ದೊಡ್ಡಬಳ್ಳಾಪುರ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಮಹಾರಾಷ್ಟ್ರದ ವಾಹನಗಳ ಚಾಲಕರನ್ನ ಸನ್ಮಾನಿಸಿ ಸಿಹಿ ತಿನ್ನಿಸಿ ಗುಲಾಬಿ ಹೂ ನೀಡಿ ಸೌಹಾರ್ದತೆ ಮೆರೆದು ವಿನೂತನವಾಗಿ ಪ್ರತಿಭಟನೆ ಮಾಡಲಾಯಿತು. ಈ ವೇಳೆ ಕರವೇ ರಾಜ್ಯ ಪ್ರಧಾನ ಕಾರ್ಯದರ್ಶಿ ರಾಜಘಟ್ಟ ರವಿ ಮಾತನಾಡಿ, ಹಿಂಸೆಯಿಂದ ಏನನ್ನೂ ಸಾಧಿಸುವುದಕ್ಕೆ ಆಗುವುದಿಲ್ಲ. ನಾವು ಅವರ ರೀತಿ ಕಾನೂನಿನ ಎಲ್ಲೆ ಮೀರುವುದಿಲ್ಲ. ಮಹಾರಾಷ್ಟ್ರದವರಿಗೆ ಹೂವು ಸಿಹಿ ಹಂಚಿ ಗೌರವ ಕೊಟ್ಟು ಸುರಕ್ಷಿತವಾಗಿ ಕಳುಹಿಸಿಕೊಡುತ್ತಿದ್ದೇವೆ. ಇದು ನಮ್ಮ ಕರ್ನಾಟಕ ಜನತೆಯ ಒಳ್ಳೆಯತನ. ನಮ್ಮ ಹೋರಾಟ ಎಂಇಎಸ್ ಮರಾಠಿ ಪುಂಡರ ವಿರುದ್ಧ, ನಮ್ಮ ಆಕ್ರೋಶ ಕನ್ನಡ ವಿರೋಧಿಗಳ ಮೇಲೆ, ಶಿವಸೇನೆ ಪುಂಡರ ಮೇಲೆ ಹೊರತು ಅಲ್ಲಿನ ಅಮಾಯಕರ ಮೇಲೆ ಅಲ್ಲ ಎಂದು ಹೇಳಿದ್ರು.
ಕಳೆದ ಕೆಲವು ದಿನಗಳಿಂದ ಕರ್ನಾಟಕ ಮತ್ತು ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಉದ್ವಿಗ್ನ ಪರಿಸ್ಥಿತಿ ಆಗಿದೆ. ಬಹಳ ಮುಖ್ಯವಾಗಿ ಎಂ ಎಸ್ ನ ಪುಂಡರು, ಶಿವಸೇನೆಯ ಪುಂಡರು ಬೆಂಗಳೂರಿನಿಂದ ಅಥವಾ ಕರ್ನಾಟಕದಿಂದ ಹೋದಂತ ವಾಹನಗಳನ್ನ ತಡೆಯೋದು, ಅವ್ರಿಗೆ ಬಲವಂತದಿಂದ ಅವ್ರ ಮೇಲೆ ಏನು ಬಣ್ಣವನ್ನ ಸುರಿಯುವಂಥದ್ದು, ಅವ್ರ ಮುಖಕ್ಕೆ ಮಸಿ ಅಂತ ಬಳಿಯುವಂಥದ್ದು, ವಾಹನಗಳಿಗೆ ಮಸಿ ಬಳಿಯುವಂಥದ್ದು, ವಾಹನಗಳ ಮೇಲೆ ಹಲ್ಲೆ ಮಾಡುವಂಥದ್ದನ್ನ ನೋಡಿ ಬಹಳ ಬೇಜಾರಾಗಿದೆ. ಯಾಕೆ ಅಂದ್ರೆ ಅಮರ ಕುತ್ತ ಅಮರ ಗಲ್ಲಿ ಮೇ ಶೇರ್ ಅಂತ ನಾವು ನಮ್ಮ ಬೀದಿನಲ್ಲಿ ನಿಂತ್ಕೊಂಡ್ಬಿಟ್ಟು ಬಹಳ ದೊಡ್ಡದಾಗಿ ಹೂಂಕರ್ಸೋದಿದೆಯಲ್ಲ, ಅದು ಕೈಲಾಗದ ಹೇಡಿಗಳು ಮಾಡೋ ಕೆಲಸ. ಇವತ್ತು ಮಹಾರಾಷ್ಟ್ರದ ಗಾಡಿಗಳು ಕೂಡ ನಮ್ಮ ಕರ್ನಾಟಕದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಓಡಾಡ್ತವೆ. ನಾವು ಕೂಡ ಇಲ್ಲಿ ತಡೆದು ನಿಲ್ಸಿದೀವಿ. ಬಹಳ ಸುಲಭ ಅದು ಹೊಡೆಯೋದು. ಇವಾಗ ಇಲ್ಲಿ ಯಾರೋ ಅಮಾಯಕರು ಸಿಕ್ಕವ್ರೆ, ಯಾರೋ ಹೊಟ್ಟೆಪಾಡಿಗೋಸ್ಕರ ಬಂದಿರ್ತಾರೆ, ಅವ್ರನ್ನ ಹೊಡೆಯುವಂಥದ್ದು, ಗಾಡಿಗಳಿಗೆ ಡ್ಯಾಮೇಜ್ ಮಾಡಿದ್ರೆ ಅವ್ರ ಜೀವನದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ. ನಮ್ಮ ಇಡೀ ರಾಜ್ಯದ ಮೇಲೆನೆ ಒಂದು ಕೆಟ್ಟ ಸಂದೇಶ ಹೋಗ್ತದೆ, ಅವ್ರಿಗೆ ಕೆಟ್ಟೊಂದು ಒಂದು ಅಭಿಪ್ರಾಯ ಬರ್ತದೆ. ಹಾಗಾಗಿ ನಾವು ಇವತ್ತು ನಮ್ಮ ತಾಕತ್ತು ಇದೆ, ನಮ್ಗೆ ಪೌರುಷ ಅದನ್ನು ಇದೆ, ನಮ್ಗೆ ಶಕ್ತಿನೂ ಇದೆ.
ಮಹಾರಾಷ್ಟ್ರದ ಎಂಇಎಸ್ ಪುಂಡರಿಗೆ ನಿಮ್ಮ ವಾಹನಗಳು ನಮ್ಮಲ್ಲಿಗೆ ಬರುತ್ತೆ ಅಂತ ಎಚ್ಚರಿಕೆ ನೀಡಿದ್ರ. ನಮ್ಮ ಸನ್ನಡತೆಯನ್ನ ಮಹಾರಾಷ್ಟ್ರದಲ್ಲಿನ ಎಂಇಎಸ್ ಅವರಿಗೆ ತಿಳಿಸುವಂತೆ ಸೂಚನೆ ನೀಡಿದ್ರ. Mahesh, C T V news, Doddaballapura.